ಪಿಸಿಎಆರ್ಡಿ ಬ್ಯಾಂಕ್ ಹೊನ್ನಾವರ ಪಿಎಲ್ಡಿ ಬ್ಯಾಂಕ್ನ ಚುನಾವಣೆಯಲ್ಲಿ ಸ್ಪರ್ಧಿಸಲು ನಾನು ನಾಮಪತ್ರ ಸಲ್ಲಿಸಿದ್ದು, ನನ್ನ ನಾಮಪತ್ರಕ್ಕೆ ಸಹಿ ಹಾಕಿದ ಸೂಚಕರ ಮೇಲೆ ರಾಜಕೀಯ ಮುಖಂಡರೊಬ್ಬರು ಒತ್ತಡ, ಬೆದರಿಕೆಯೊಡ್ಡಿ ಅವರಿಂದಲೇ ಇನ್ನೊಬ್ಬ ಮಹಿಳೆಯ ನಾಮಪತ್ರಕ್ಕೂ ಸೂಚಕರಾಗಿ ಸಹಿ ಹಾಕಿಸಿ ನನ್ನ ನಾಮಪತ್ರ ತಿರಸ್ಕಾರ ಆಗುವಂತೆ ಮಾಡಿದ್ದಾರೆ ಎಂದು ಕೆಳಗಿನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಿತ್ರಾಕ್ಷಿ ಗೌಡ ಆರೋಪಿಸಿದರು. ಹೊನ್ನಾವರ ಪಟ್ಟಣದ ನಮ್ಮ ಹೊನ್ನಾವರ ಉಳಿಸಿ ಬೆಳೆಸಿ ಜನಪರ ವೇದಿಕೆಯ ಕಾರ್ಯಾಲಯದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಪಿಸಿಎಆರ್ಡಿ ಬ್ಯಾಂಕ್ ಹೊನ್ನಾವರ ಪಿಎಲ್ಡಿ ಬ್ಯಾಂಕ್ ಚುನಾವಣೆ ಜನವರಿ ಐದರಂದು ಚುನಾವಣೆ ನಡೆಯಲಿದ್ದು, ಡಿಸೆಂಬರ್ ಇಪ್ಪತ್ತೇಳರಂದು ನಾನು ಬ್ಯಾಂಕಿಗೆ ಹೋಗಿ ನಿಯಮಾನುಸಾರ ನಾಮಪತ್ರ ಸಲ್ಲಿಸಿದ್ದೇನೆ. ಗಿರೀಶ್ ಎನ್ನುವವರು ನನ್ನ ನಾಮಪತ್ರಕ್ಕೆ ಸೂಚಕರಾಗಿ ಸಹಿ ಹಾಕಿದ್ದರು. ಅದನ್ನು ತಿಳಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೃಷ್ಣಗೌಡ ಅವರು ನನ್ನ ನಾಮಪತ್ರ ತಿರಸ್ಕಾರ ಆಗುವಂತೆ ಮಾಡಲು ಗಿರೀಶ್ ಅವರ ಮನೆಗೆ ಹೋಗಿ ಇನ್ನೊಬ್ಬ ಮಹಿಳೆಯ ನಾಮಪತ್ರಕ್ಕೆ ಸಹಿ ಹಾಕುವಂತೆ ಒತ್ತಡ, ಬೆದರಿಕೆ ಒಡ್ಡಿದ್ದರು. ನಾಮಪತ್ರ ಸಲ್ಲಿಸಲು ಕೊನೆಯ ದಿನವಾದ ಇಪ್ಪತ್ತೆಂಟರಂದು ಇನ್ನೊಬ್ಬ ಮಹಿಳೆಯ ನಾಮಪತ್ರಕ್ಕೆ ಸೂಚಕರಾಗಿ ಸಹಿ ಹಾಕಿಸಿದರು. ಇಬ್ಬರ ನಾಮಪತ್ರಗಳಿಗೆ ಒಬ್ಬರೇ ಸಹಿ ಹಾಕಿಸಿ ಇಬ್ಬರ ನಾಮಪತ್ರ ತಿರಸ್ಕಾರ ಆಗುವಂತೆ ಆಯಿತು. ಚುನಾವಣೆಯಲ್ಲಿ ನನ್ನನ್ನು ಎದುರಿಸಲು ಆಗದಿರುವುದರಿಂದ ಈ ರೀತಿ ತಂತ್ರಹೂಡಿ ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ಮಾಡಿದ್ದಾರೆ ಎಂದು ಆಪಾದಿಸಿದರು.
ಪ್ರಕಾರ ನಾವು ಹೋರಾಟ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಒಂದು ಮಹಿಳೆಯರಿಗೆ ಈ ತರ ದೌರ್ಜನ್ಯ, ಈ ತರ ಅವಮಾನ ಮಾಡುವ ಇದ್ರಲ್ಲಿ ಮಾಡಿದ್ದಾರೆ ಅವರು. ಈಗ ನಂಗೆ ನ್ಯಾಯ ಬೇಕು, ಈ ನ್ಯಾಯ ಕೇಳಲೇಬೇಕು. ಈ ಕೃಷ್ಣಗೌಡರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಇಂಥ ನೀಚ ಕೆಲಸ ಮಾಡ್ತಾರ ಅಂತ ಹೇಳಿದ್ರೆ ಅವರಿಗೂ ಒಂದು ಶೋಭೆ ತರುವಂತ ಕೆಲಸ ಅಲ್ಲ ಇದು. ಇದು ಒಂದು ಹೆಣ್ಣಿಗೆ ಅನ್ಯಾಯವಾಗಿ ಈ ರೀತಿ ಹಿಂಸೆ ಮಾಡ್ದಂಗೆ ಆಗ್ತಾ ಇದೆ ಈಗ.
ಮತ್ತು ಜಾತಿ ಮುಖಂಡರು
ಇದು ಜಾತಿ ಮುಖಾಂತರ ಅಂದ್ರೆ ನಾನು ಒಂದು ಕೃಷ್ಣಗೌಡರ ಜಾತಿಗಳೇ, ಒಕ್ಕಲಿಗರ ಸಮ ಸಮುದಾಯ ಇದು ಸಮುದಾಯದಳೆ. ಆದ್ರೆ ಅನಾವಶ್ಯಕವಾಗಿ ಈಗ ಅವ್ರಿಗೆ ಎದುರಿಸ್ಬೇಕಿತ್ತಲ್ಲ. ಇಲೆಕ್ಷನ್ ನಿಂತು ಫೈಟ್ ಮಾಡಿ ಏನೇ ಯಾವುದೇ ಸೋಲು ಗೆಲುವು ಇದ್ದದ್ದೇ ಏನ್ ಮಾಡ್ಲಿಕ್ಕೂ ಬರೋದಿಲ್ಲ, ಎದುರಿಸ್ಬೇಕಿತ್ತು. ಈ ತರ ಅನ್ಯಾಯವಾಗಿ ನಾಚಿಕೆ ಕೆಲಸವನ್ನು ಮಾಡಿದ್ದಾರೆ. ಕೃಷ್ಣಗೌಡರಿಗೆ ಈಗ ಹೇಳಕ್ ಬಯಸ್ತೀನಿ ಅಂದ್ರೆ, ಒಂದು ಹೆಣ್ಣಿನ ಮುಖಾಂತರ ಇವರು ಇಷ್ಟೆಲ್ಲ ಇದು ಮಾಡ್ತಾರೆ. ನಿಜವಾಗ್ಲೂ ಇವರು ಮುಂದೆ ಚುನಾವಣೆಯಲ್ಲಿ ಯಾವ ರೀತಿ ಜನರಿಗೆ ಸ್ಪಂದನೆ ಮಾಡ್ತಾ ಇದ್ದಾರೆ? ಇದೇನೋ ಬ್ಯಾಂಕ್ ದರೋಡೆ ಮಾಡೋಗೋಸ್ಕರ ಆಗಿರ್ಬೋದಲ್ಲ. ನಾನೊಂದು ಸ್ಪರ್ಧೆ ಮಾಡ್ರೆ ನನ್ನ ಎದುರು ಫೈಟ್ ಮಾಡ್ಲಿಕ್ಕೆ ಧೈರ್ಯ ಇಲ್ಲ ಅಂತ ಹೇಳ್ತಾ ಇತ್ತಲ್ಲ ಕೃಷ್ಣಗೌಡರಿಗೆ. ನೇರ ನೇರ ಹಣೆ ಮಾಡ್ಬೇಕಿತ್ತು. ಇಲೆಕ್ಷನ್ ನಲ್ಲಿ ನಿಂತು ವಿನ್ ಆಗ್ಲಿ, ಸೋಲ ಸೋಲು ಗೆಲುವು ಇದ್ದದ್ದೇ. ಆದ್ರೆ ಈ ತರ ಅನಾವಶ್ಯಕವಾಗಿ ಇಂಥ ನೀ.
ನಮ್ಮ ಹೊನ್ನಾವರ ಉಳಿಸಿ ಬೆಳೆಸಿ ಜನಪರ ಹೋರಾಟ ವೇದಿಕೆಯ ಅಧ್ಯಕ್ಷ ಜಿಎನ್ ಗೌಡ ಕೊಡಾಣಿ ಮಾತನಾಡಿ, ಚಿತ್ರಾಕ್ಷಿ ಗೌಡ ಸಮರ್ಥ ಅಭ್ಯರ್ಥಿಯಾಗಿದ್ದರು. ಅವರನ್ನು ಸೋಲಿಸಲು ಸಾಧ್ಯವಿಲ್ಲ ಎಂದು ವಾಮಮಾರ್ಗದ ಮೂಲಕ ನಾಮಪತ್ರವೇ ತಿರಸ್ಕಾರ ಆಗುವಂತೆ ಮಾಡಿದ್ದಾರೆ ಎಂದು ಆಪಾದಿಸಿದರು. ಇನ್ನು ಬ್ಯಾಂಕಿನ ಆಡಳಿತ ವ್ಯವಸ್ಥೆಯಲ್ಲಿಯೂ ಸಾಕಷ್ಟು ವ್ಯತ್ಯಾಸಗಳಿದ್ದು, ಅನಗತ್ಯ ವ್ಯಕ್ತಿಗಳು ಹಸ್ತಕ್ಷೇಪ ನಡೆಸುತ್ತಿದ್ದಾರೆ. ಮತದಾರ ಪಟ್ಟಿಯಲ್ಲಿಯೂ ಸಾಕಷ್ಟು ವ್ಯತ್ಯಾಸಗಳಿವೆ ಎಂದು ಮಾಹಿತಿ ನೀಡಿದರು.
ಬ್ಯಾಂಕ್ನಲ್ಲಿ ಅಕ್ರಮವಾಗಿ ನೌಕರನಾಗಿ ಸೇರಿಕೊಂಡು ಅಪ್ಪ ನಿರ್ದೇಶಕರ ಇರಬೇಕಿದ್ರೆ ಮಗನ ಅಕ್ರಮ ನೇಮಕಾತಿಯಲ್ಲಿ ನೇ- ಸೇರಿಸಿಕೊಂಡಂಥ ವ್ಯಕ್ತಿ ಗುಮಾಸ್ತ ಹುದ್ದೆಯಲ್ಲಿರುವವ ಇಡೀ ಬ್ಯಾಂಕ್ನಲ್ಲಿ ಬ್ಯಾಂಕಿನ ಅಧಿಕಾರಿಗಳಿಗೆ, ಬ್ಯಾಂಕಿನ ನಿರ್ದೇಶಕರುಗಳಿಗೆ, ಬ್ಯಾಂಕಿನ ಮುಖ್ಯಾಧಿಕಾರಿಗಳಿಗೆ ಪ್ರತಿಯೊಬ್ಬರಿಗೂ ಸಹ ಸ್ವಚ್ಛವಾಗಿ ಸ್ವಯಂ ಆ, ಮನಸ್ಸಿನಿಂದ ಕೆಲಸ ಮಾಡುವಂತ ಇದು ಕೊಡ್ತಾ ಇಲ್ಲ. ಅವನು ನಿರ್ದೇಶಕರದು ಇವ್ರದ್ದು ಎಲ್ಲ ಅಧಿಕಾರವನ್ನು ಅವನೇ ಚಲಾಯಿಸ್ತಾನೆ. ಯಾಕೆಂದ್ರೆ ಈಗ ಇವ್ರದ್ದು ಮತದಾರ ಪಟ್ಟಿಯಲ್ಲಿ ಸೇರುವ ಸಂದರ್ಭದಲ್ಲಿ ಅವನ ಹಸ್ತಕ್ಷೇಪದಿಂದ ಇವ್ರು ಸಾಲಗಾರ ಮತದಾರ ಪಟ್ಟಿಯಲ್ಲಿ ಕೈ ತಪ್ಪು. ಆಮೇಲೆ ಚುನಾವಣೆ ಪಟ್ಟಿ ಲಾಸ್ಟ್ ಅಂತಿಮ ಪಟ್ಟಿ ಇದ್ರಲ್ಲಿ ನಾವು ಹೇಳಿ ಮತ್ತೆ ರೀ ಮಾಡ್ಕೊ ಬಂದ್ರು. ಆಮೇಲೆ ಈಗ ಅವನು ಅವನು ಇಂಡೈರೆಕ್ಟ್ ಆಗಿ ರಾಜಕೀಯ ಮಾಡ್ತಾನೆ. ಅವನಿಗೆ ಏನಾದ್ರು ಇದು ಇದ್ರೆ ಅಷ್ಟು ರಾಜಕೀಯ ಮಾಡೋ ಆಸಕ್ತಿ ಇದ್ರೆ ಆ, ರಾಜೀನಾಮೆ ಕೊಟ್ಟು ರಾಜಕೀಯ ಬರ್ಬೋದಲ್ಲ. ಆ? ಈ ಥರ ಯಾಕೆ ಮಾಡಬೇಕು? ಆಮೇಲೆ ಈಗ ಮತದಾರ ಪಟ್ಟಿಯಲ್ಲಿ ಸಾಲಗಾರ ಅವ ಮನ್ಸು ಮಾಡಿದ್ರೆ ಯಾರಿಗೂ ಏನು ಮಾಡ್ಬೋದು, ಸಾಲಗಾರ ಪಟ್ಟಿಲಿ ಸೇರಿಸ್ಬೋದು. ಸತ್ತೋದವ್ ಸಾಲಗಾರ ಪಟ್ಟಿಲಿ ಸೇರಿಸ್ಬೋದು. ಬೇಡ ಅಂದ್ರೆ ಸಾಲ ಅವನ ಓಟು ಅವನು ಹೇಳಿದ ಬರುದಿಲ್ಲ ಅಂದ್ರೆ ಆ ಸಾಲಗಾರ ಪ ಅಥವಾ ಮತದಾರ ಪಟ್ಟಿ ಕೈ ಹಾಕು ತೆಗೆಯುವುದು ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಇವ್ರದ್ದೇ ಉದಾಹರಣೆ, ಇವ್ರದ್ದು ನವೆಂಬರ್ ಇಪ್ಪತ್ತ ಎರಡಕ್ಕೆ ಸಾಲಗಾರರ ಪಟ್ಟಿ ಇದರಲ್ಲಿ ಅವರು ಸಾಲ ತೆಗೆದಿದ್ದು. ಮೂವತ್ತು ದಿವಸದೊಳಗಡೆ ಸಹಕಾರ ಸಂಘದ ಪ್ರಕಾರ ಅವರು ಸಾಲಗಾರ ಬರಬೇಕಿದ್ರೆ ಚುನಾವಣೆ ದಿನಾಂಕದ ಮೂವತ್ತು ಮೂವತ್ತು ದಿವಸದೊಳಗಡೆ ಅವರು ಸಾಲಗಾರರಾಗಿರ್ಬೇಕು ಉಂಟು. ಇವರು ಇಪ್ಪತ್ತ ಒಂದು ಇಪ್ಪತ್ತೆರಡು ಇವರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಅವರು ಸಾಲಗಾರ ಪಟ್ಟಿ ಮಂಕಿ ಬ್ಯಾಂಕ್ನಲ್ಲಿ ಮಾಡಿದ್ದಾರೆ. ಕೇಳಿದ್ರೆ ಅದರಲ್ಲಿ ಅಲ್ಲಿ ಬರ್ಲಿಲ್ಲ ಆಗಿತ್ತು, ಹಾಗೆ ಹೇಳಿ ಮತ್ತೆ ರೀ ಮಾಡ್ಕೊ ಬಂದ್ರು ಚುನಾವಣಾಧಿಕಾರಿ ಗಮನಕ್ಕೆ ತಂದಾಗ. ಆಯ್ತಾ? ಅದು ಅಲ್ಲದೆಯ ಈಗ.
Malnad Progressive Education Society Honnavar, ನಿಮಗಿದು ಸುವರ್ಣಾವಕಾಶ. ಹೊನ್ನಾವರ ತಾಲೂಕಿನಲ್ಲಿ ಎಂಸಿಎ ಕೋರ್ಸ್ ಆರಂಭ. ಇದೇ ಪ್ರಪ್ರಥಮ ಬಾರಿಗೆ ತಾಲೂಕಿನಲ್ಲಿ ಎಂಸಿಎ ತರಗತಿ ಪ್ರಾರಂಭ.
ಎಂಸಿಎನಲ್ಲಿ ಅರವತ್ತು ವಿದ್ಯಾರ್ಥಿಗಳಿಗೆ ಪ್ರವೇಶ ಪಡೆಯಲು ಅವಕಾಶ ಲಭ್ಯ. ನುರಿತ ಉಪನ್ಯಾಸಕ ವರ್ಗ, ವ್ಯವಸ್ಥಿತ ಕಂಪ್ಯೂಟರ್ ಲ್ಯಾಬ್ಗಳು, ಗ್ರಂಥಾಲಯ ವ್ಯವಸ್ಥೆ ನಮ್ಮಲ್ಲಿದೆ. ಜೊತೆಗೆ ಪ್ರತಿಷ್ಠಿತ ಕಂಪನಿಗಳಲ್ಲಿ ಇಂಟರ್ನ್ಶಿಪ್ ಹಾಗೂ ಉದ್ಯೋಗಾವಕಾಶ ಕಲ್ಪಿಸಿಕೊಡಲಾಗುವುದು. ಎಂಸಿಎ ಮಾಡಲಿಚ್ಛಿಸುವವರು ಇದರ ಲಾಭ ಪಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ zero eight three eight seven double two zero one zero three, nine four eight zero five two double six four eight, double nine one six seven one nine three double seven.
Shri Ayyappa Swami ಸನ್ನಿಧಾನದ ಒಂಬತ್ತನೇ ವರ್ಷದ ದೀಪೋತ್ಸವ ಕಾರ್ಯಕ್ರಮ. ಹೊನ್ನಾವರ ತಾಲೂಕಿನ ಬಳಕೂರಿನ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿ ರಥಬೀದಿ ಕಟ್ಟೆಯ ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದ ಒಂಬತ್ತನೇ ವರ್ಷದ ದೀಪೋತ್ಸವ ಕಾರ್ಯಕ್ರಮ ಇದೇ ಬರುವ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಒಂದರ ಬುಧವಾರದಂದು ನೆರವೇರಲಿದೆ. ದೀಪೋತ್ಸವದ ಪ್ರಯುಕ್ತ ಜನವರಿ ಒಂದರ ಬುಧವಾರ ಬೆಳಿಗ್ಗೆ ಎಂಟು ಗಂಟೆಗೆ ಗಣಹೋಮ, ನಂತರ ಸಾಮೂಹಿಕ ಸತ್ಯನಾರಾಯಣ ವ್ರತ, ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮಹಾಪೂಜೆ, ಅನ್ನಪೂರ್ಣೇಶ್ವರಿ ಪೂಜೆ, ನಂತರ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ನಡೆಯಲಿದೆ. ಅಂತೆಯೇ ಜನವರಿ ಎರಡರ ಗುರುವಾರದಂದು ಬೆಳಿಗ್ಗೆ ಎಂಟು ಗಂಟೆಗೆ ಮಾಲೆ ಧರಿಸಿದ ಸ್ವಾಮಿಗಳಿಗೆ ಇರುಮುಡಿ ಕಟ್ಟುವುದು, ನಂತರ ಶಬರಿಮಲೆ ಯಾತ್ರೆಗೆ ಹೊರಡಲಾಗುವುದು. ಇನ್ನು ತುಪ್ಪದ ಕಾಯಿ ತುಂಬುವವರು ಒಂದು ವಾರ ಮುಂಚಿತವಾಗಿ ವ್ರತಾಚರಣೆ ಮಾಡಬೇಕಾಗಿ ವಿನಂತಿ. ಎಲ್ಲ ಕಾರ್ಯಕ್ರಮಗಳು ಸನ್ನಿಧಾನದ ಗುರುಸ್ವಾಮಿ ಪರಮೇಶ್ವರ ಸ್ವಾಮಿ ಮತ್ತು ಕುಂಬಾರಕೇರಿ ನಾಗೇಶ ಗುರುಸ್ವಾಮಿ ಅವರ ನೇತೃತ್ವದಲ್ಲಿ ನಡೆಯಲಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತನು ಮನ ಧನಗಳಿಂದ ಸಹಕರಿಸಿ ಶ್ರೀ ಸ್ವಾಮಿಯ ದಿವ್ಯ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ಈ ಎಲ್ಲ ಕಾರ್ಯಕ್ರಮಗಳಿಗೂ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಕೋರುವವರು ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿ, ಬಳಕೂರ್, ರಥಬೀದಿ ಕಟ್ಟೆಯ ಸ್ವಾಮಿಗಳು.